ಆಸ್ಪತ್ರೆಗಳ ಪೈಕಿ ಪ್ರೈಮರಿ ಹೆಲ್ತ್ ಸೆಂಟರ್ ಬಾಯ್ಕುಡ.
ಬ್ಯಾಕುಡ.
ಬ್ಯಾಕುಡ, ರಾಯಬಾಗ್, ಬೆಳಗಾವಿ ಜಿಲ್ಲೆ.
ಅಭಿನಂದನೆಗಳು ಬ್ಯಾಕುಡ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ. ನಿಮ್ಮನ್ನ ವೇದಿಕೆ ಮೇಲೆ ಆಹ್ವಾನಿಸೋದಕ್ಕೂ ಮುಂಚೆ ನಿಮ್ಮ ಸೇವೆಯ ಕುರಿತಂತೆ ಒಂದು ವಿಡಿಯೋ ಇದೆ, ಅದನ್ನ ನೋಡೋಣ. Video please.
22 ಹಳ್ಳಿಗಳ ಜನರ ಸಂಜೀವಿನಿ. ಖಾಸಗಿ ಆಸ್ಪತ್ರೆಗಳಿಗೂ ಸೆಟ್ಟು ಹೊಡೆಯುವ ರೀತಿಯಲ್ಲಿ ತಂತ್ರಜ್ಞಾನ ಬಳಕೆ. ಹಳ್ಳಿಗಳಿಂದ ಬರುವ ರೋಗಿಗಳ ಡೇಟಾಗಳನ್ನು ಡಿಜಿಟಲೀಕರಿಸಿದ ಗರಿಮೆ. ಇದುವೇ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬ್ಯಾಕುಡ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ. 80%ರಷ್ಟು ಪೇಪರ್ಲೆಸ್ ಕ್ಲಿನಿಕಲ್ ವ್ಯವಸ್ಥೆ, ಅತ್ಯಾಧುನಿಕ ಪ್ರಯೋಗಾಲಯ, ಹೈಟೆಕ್ ವೈದ್ಯಕೀಯ ಉಪಕರಣಗಳು, ಪ್ರತಿನಿತ್ಯ 150ರಿಂದ 200 ಹೊರರೋಗಿಗಳಿಗೆ ಚಿಕಿತ್ಸೆ, 30ರಿಂದ 40 ಒಳರೋಗಿಗಳಿಗೆ ಟ್ರೀಟ್ಮೆಂಟ್, ಪ್ರತಿ ತಿಂಗಳು ಸರಿಸುಮಾರು 25 ಸಾಮಾನ್ಯ ಹೆರಿಗೆ ಮಾಡಿಸುವ ಪ್ರಾಥಮಿಕ ಆರೋಗ್ಯ ಕೇಂದ್ರ ಎಂಬ ಹೆಗ್ಗಳಿಕೆಗೆ ಈ ಬ್ಯಾಕುಡ ಪಿಎಚ್ಸಿ ಪಾತ್ರವಾಗಿದೆ.
ಏನಾದರೂ ಒಂದು ಬದಲಾವಣೆ ಮಾಡೋಣ ಅಂತ ಒಂದು ಉದ್ದೇಶಕ್ಕೆ ಜನರದ್ದು ರಿಕಾರ್ಡ್ಸನ್ನು ಬೇಕಾಗುತ್ತೆ. ಯಾವುದೋ ಒಂದು ಕಾರಣಕ್ಕೆ ಹೌದಪ್ಪ, ನಾವು ಇಲ್ಲಿ ಅಡ್ಮಿಟ್ ಆಗಿದ್ದು ಅಥವಾ ಇಲ್ಲಿ ಬಂದು ಚಿಕಿತ್ಸೆ ತೊಗೊಂಡಿದ್ದೆವು, ಅದಕ್ಕೆ ಅಂತಂದ್ರೆ ಪ್ರಾಪರ್ ರಿಕಾರ್ಡ್ಸ್ ಎಲ್ಲ ಮೇಂಟೈನ್ ಇರಲಿ ಅಂತಂದ್ರೆ online system plus token system ಎಲ್ಲ ಈಗ ಮಾಡಿದ್ರು.
ನುರಿತ ವೈದ್ಯ ತಂಡ, ಅನುಭವಿ ಶುಶ್ರೂಷಕರು, ಆನ್ಲೈನ್ ಮೂಲಕ ಸಿಂಗಲ್ ವಿಂಡೋ ಡೇಟಾ ಸೇವೆ ನೀಡುತ್ತಿರುವ ಬ್ಯಾಕುಡ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನ್ಯೂಸ್ 18 ಕನ್ನಡದ ವತಿಯಿಂದ 2025ರ ಸಾಲಿನ ಅತ್ಯುತ್ತಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದ್ದೇವೆ.